ಹಾಯ್ ಸ್ನೇಹಿತರೆ, Nodi Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಸೋಮಹಳ್ಳಿಯ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆಯನ್ನು ನಡೆಸಲಾಯಿತು. ಒಟ್ಟು 11 ಸ್ಥಾನಗಳಿದ್ದು, ಈ ಮೊದಲೇ ಅವಿರೋಧವಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ರತ್ನಮ್ಮ ಮಂಗಳಮ್ಮ ಸಾಮಾನ್ಯ ಕ್ಷೇತ್ರದಿಂದ, ಹಿಂದುಳಿದ ವರ್ಗ ಹಾನಿಂದ ಸಿದ್ದಶೆಟ್ಟಿ ಹಾಗೂ ಪರಿಶಿಷ್ಟ ಪಂಗಡದಿಂದ ಕೃಷ್ಣನಾಯಕ ಆಯ್ಕೆಯಾಗಿದ್ದರು. ಇನ್ನುಳಿದಂತೆ 7 ಸ್ಥಾನಗಳಿಗೆ ಇಂದು ಚುನಾವಣೆಯನ್ನು ನಡೆಸಲಾಯಿತು. ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳಾದ SG Anandamurthy, Nagappa, S Nagaraju, Basavanna, Mahadevappa ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾದರೆ, ಹಿಂದುಳಿದ ವರ್ಗ ಬಿನಿಂದ ಎಸ್ ಮಹದೇವಪ್ಪ, ಪರಿಶಿಷ್ಟ ಜಾತಿಯಿಂದ ವಿ ರವಿಕುಮಾರ್ ಸರ್ವಾನುಮತದಿಂದ ಇಂದು ಆಯ್ಕೆಗೊಂಡರು. ಈ ವೇಳೆ ಆಯ್ಕೆಗೊಂಡ ನೂತನ ಸದಸ್ಯರಿಗೆ ಚಾಮುಲ್ ನಿರ್ದೇಶಕರಾದ HS Nanjunda Prasad ಶುಭ ಕೋರಿದರು. ಈ ವೇಳೆ ಮಾತನಾಡಿದ ಅವರು, ಎಲ್ಲರಿಗೂ ಶುಭ ಕೋರಿ ಸಹಕಾರ ಸಂಘದ ಉನ್ನತೀಕರಣಕ್ಕೆ ಕರೆ ನೀಡಿದರು. ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರಾದ ಎಸ್ ಮಧುಶಂಕರ್ ಸಹ ಎಲ್ಲರಿಗೂ ಶುಭ ಕೋರಿ ಗೆಲುವಿಗೆ ಸಹಕರಿಸಿದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ, ಚುನಾವಣೆ ಮತ ಚಲಾಯಿಸಿದ ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಈ ವೇಳೆ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಎಸ್ ಶಿವನಾಗಪ್ಪನವರು ಮಾತನಾಡಿ ನೂತನವಾಗಿ ಆಯ್ಕೆಗೊಂಡ ಸದಸ್ಯರಿಗೆ ಶುಭ ಕೋರಿದರು. ಹಾಗೆಯೇ ನಿಮ್ಮಿಂದ ಸಹಕಾರ ಸಂಘ ಇನ್ನೂ ಉನ್ನತ ಮಟ್ಟಕ್ಕೆ ಏರಲು ಶ್ರಮಿಸಿ ಎಂಬ ಕರೆಯನ್ನು ಸಹ ಅವರು ನೀಡಿದರು. ಕಾಂಗ್ರೆಸ್ನ ಮುಖಂಡರುಗಳಾದ SG Sadananda Swamy, Sadashivappa, Basavaraju, SG Guruprasad, Nagaraju, Ravikumar, Shivakumaraswamy ಹಾಗೆಯೇ ಇನ್ನೂ ಹಲವಾರು ಕಾರ್ಯಕರ್ತರುಗಳು ಹಾಜರಿದ್ದರು.